ತಾಯಮ್ಮ, ಏನವ, ಏನು ಆರಾಮ ಕೂತ್ಕೊಂಡ? ಉಂಕದ್ ಬಮ್ಮ. ಚೆನ್ನಾಗಿದಾರವ ಮಗ ಬಂಟಿ, ಹೆಂಗಿದಾರು? ಹ್ಞೂ ಅಮ್ಮ, ಚೆನ್ನಾಗವ್ರೆ ಕಣಮ್ಮ, ಚೆನ್ನಾಗವ್ರೆ. ಮಗ ಗಂಡು ಮಗ ಆಯ್ತಂತಲ್ಲ, ಹೆಂಗ ಬಿಡವ ಪಾಪ. ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ಭಾಳ ವನವಾಸ ಹತ್ತಿದ್ಲು ನಿಮ್ಮ ಅತ್ತೆ. ಹೆಂಗ ಒಳ್ಳೇದಾಲಿ. ಅದಕ್ಕೆ ಹೋಗಿದ್ರಲ್ಲ ನಿನ್ನೆ ದಿವಸ ಕೇಳು ಅನ್ಕ ಬಂದೆ ಕಣವ, ಹೆಂಗಿರೋದು ಮಗ, ಚೆನ್ನಾಗಿದ್ದದ ಹೆಂಗೆ ಅಂತ ಕೇಳದ ಅಂತ. ಹ್ಞೂ ಅಮ್ಮ, ಚೆನ್ನಾಗದೆ, ಮಗನೂ ಚೆನ್ನಾಗದೆ, ಅವಳು ಚೆನ್ನಾಗವಳೆ ಅಮ್ಮ, ಚೆನ್ನಾಗವ್ರೆ ಕಣಮ್ಮ. ಯಾವ ಕರ್ಕ ಬರೋದು? ಅದಕ್ಕೆ ಕೇಳ್ದು ಅಮ್ಮ, ಅವರು ಕಳಿಸ್ಕೊಡ್ತೀವಿ ಒಂದು ವಾರ ಇಸ್ಕೊಂಡು ಅಂದ್ಬಿಟ್ಟು ಇರ್ಸ್ಕೊಂಡವ್ರೆ ಕಣಮ್ಮ. ಒಂದು ವಾರ ಬಿಟ್ಕೊಂಡು ಕಳ್ಸಾರಂತೆ ಹಂಗಂದ್ರು. ಸರಿ ಕಣಮ್ಮ, ಕಳಿಸ್ಲಿ ಸುಮ್ಕಿರಿ ಇರ್ಸ್ಕೊಂಡು. ಅಯ್ಯೋ ಹೆಂಗ ಕಣಮ್ಮ, ಮಾತ್ರ ಅವಮ್ಮ ಭಾಳ ಒಳ್ಳೆಯವಳು ಮಾತ್ರ, ಬುಂಡಮ್ಮ ಭಾಳ ಒಳ್ಳೆಯವಳು ಕಣಮ್ಮ. ನಿನ್ನ ಆದ್ನೇರತ್ತೆ ನೋಡ್ರೆ ಗೊತ್ತಾಕಿಲ್ವ ಎಷ್ಟು ಆಸೆ ಮಾಡೋಳು, ಯಾರಂಗೆ ಮಾಡೋರವ ಆಸೆ ಇವತ್ತಿನ ಕಾಲದಲ್ಲಿ. ಮೊದಲು ಕಳಿಸಿ ಅಪ್ಪನ ಮನೆಗೆ ಹೋಗಿ ಬಾಣ್ತನ ಮಾಡ್ಕೊ ಬರಲಿ ಅಂತಾರೆ. ಅಂಥದ್ರಲ್ಲಿ ಅವಮ್ಮ ಅಷ್ಟು ಆಸೆ ಮಾಡ್ತಾಳಲ್ಲ, ಅದು ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಕಲಿಬೇಕು ನೋಡಿ ಜನಗಳು ಅದನ್ನ. ಇನ್ನೇನಮ್ಮ, ಪಪ್ಪ ಭಾಳ ಒಳ್ಳೆಯವ್ರು ಕಣಮ್ಮ. ನನ್ನ ಆಜ್ಞೆ ಅದೃಷ್ಟ ಮಾಡಿದ್ಲು, ಹೆಂಗೋ ಚೆನ್ನಾಗಿರ್ಲಿ ಕಣಮ್ಮ. ಅಯ್ಯೋ, ಅವಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಅಮ್ಮ. ನಾವು ಈಗ ಸಾಲ ಸೋಲ ಮಾಡಿ ಮದುವೆ ಮಾಡೀವಿ, ಅದೊಂದು ನೆಮ್ಮದಿ ಅಲ್ವಮ್ಮ. ಹೆಣ್ಮಕ್ಳು ಗಂಡ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡಿದಾಗ ಅಪ್ಪನ ಮನೆಯವ್ರಿಗೆ ಇನ್ನೇನು ಬೇಕು? ಹೆಂಗೋಳು ಒಳ್ಳೆ ಗುಣಕ್ಕೆ ಒಳ್ಳೇದೇ ಆಯ್ತದೆ ಅಮ್ಮ. ಹೆಂಗೋ ಚೆನ್ನಾಗಿ ಅವಳೆ ಕಣಮ್ಮ, ಇನ್ನೇನೂ ಇಲ್ಲ, ಯಾವ ತೊಂದರೆನೂ ಇಲ್ಲ, ಚೆನ್ನಾಗಿ ಅವಳೆ. ಅವಳು ಸಾವಂತಿ ಅವಳು ಇದ್ದಾಳ ಮನೇಲಿ? ಇಲ್ಲ ಇಲ್ಲ ಅಮ್ಮ, ಅವಳು ಹೊಂಟೋಗ್ಲಿಲ್ವ? ಅವನು ಯಾವನ್ನ ಕಟ್ಕೊಂಡು, ಅವನ ಯಾವನ್ನ ಕಟ್ಕೊಂಡು ಹೊಂಟೋದ್ಲು ಕಣಮ್ಮ. ಇಲ್ಲ ಇಲ್ಲ, ಇವಳು ಹಬ್ಳೆ ಈಗ ಸದ್ಯಕ್ಕೆ. ಹೆಂಗೋ ಅವಳುವೆ, ಅವಳು ಹಬ್ಳಿದ್ಲು, ಅದೊಂದು ಕೊರಗಿತ್ತು. ಈಗ ಅವಳುವೆ ಯಾವನ್ನ ಕಟ್ಕೊಂಡು ಹೊಂಟೋದ್ಲು. ಓಹೋ, ಹೊಂಟೋದ್ಲಾ? ಸರಿ ಕಣಮ್ಮ, ಸರಿ ಸರಿ. ಹೆಂಗ ಬಿಡುವ, ಒಟ್ಟಿಗೆ ಮಗ ಎಲ್ಲ ಚೆನ್ನಾಗಿರ್ತಾನೆ. ಹ್ಞೂ, ಚೆನ್ನಾಗವ್ರೆ ಅಮ್ಮ, ಏನಿಲ್ಲ ಕಣಮ್ಮ, ಚೆನ್ನಾಗವ್ರೆ. ಅದಕ್ಕೆ ಕಳಿಸಿ ಅಂದ್ಬಿಟ್ಟು ಕೇಳಿದ್ವಾ, ಇನ್ನೊಂದು 4 ದಿವಸ ಇನ್ನೊಂದು ವಾರ ಬಿಟ್ಕೊಂಡು ಕಳಿಸ್ತೀವಿ ಅಂತ ಅಂದರು. ಕಳಿಸ್ಲಿ ಅತ್ತಾಗೆ ಅಂದ್ಬಿಟ್ಟು ಇವ್ರುವೆ ಆಯಿತು ಬಿಡಿ, ಒಂದು ವಾರ ಬಿಟ್ಕೊಂಡೆ ಕಳಿಸಿರಿ ಅಂದ್ಬಿಟ್ಟು ನಮ್ಮ ಅತ್ತೆ ಅಲ್ಲೇ ಅದೇ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದು. ಇರ್ಬೇಕಲ್ವವ? ಈಗ ನೋಡು, ನಾವು ಇರ್ಸ್ಕೊತೀವಿ ಅಂದಕ್ಷಣ ಬಿಟ್ಬಿಟ್ಟು ಹೊಂಟೋದ್ರು ಅನ್ನಕ್ಕಿಲ್ವಾ? ಇರಲಿ ಸುಮ್ಮನೆ, ಇಲ್ಲೇ ಏನು ಮಾಡ್ತಿಲ್ಲ ನಿಮ್ಮ ಅತ್ತೆ ಈ ಬ್ಯಾಸ್ಗೆಲಿ? ಇರಲಿ, ಅವಳೆ ಹೆಂಗೋ ಚೆನ್ನಾಗಿ ಬ್ಯಾಸ್ಗೆಲಿ ಎತ್ಕೊಂಡವಳೆಕ ಸುಮ್ಕಿರು. ಬಟ್ಟೆ ಬರೆಲ್ಲ ಒಣಗಿಸ್ಕೊಳಕ್ಕೆಲ್ಲ ಸರಿ ಆಯಿತು. ಮಳೆಗಾಲ ಆಗಿದ್ರೆ ಅಯ್ಯೋ ಒಸಿ ರತ್ತಾಗಿದ್ದದ, ಒಸಿದಾಗದ. ಹೆಂಗೋ ಸರಿ ಆಯ್ತು ಸುಮ್ಕಿರು, ಒಳ್ಳೆ ಕೆಲಸ ಆಯಿತು. ಬ್ಯಾಸ್ಗೆ ಬ್ಯಾಸ್ಗೆಲಿ ಎತ್ಕೊಂಡವಳೆ. ಈ ಕೆಲಸನೂ ಇರಕ್ಕಿಲ್ಲ, ಅಚ್ಚುಕಟ್ಟಾಗಿ ಮಾಡ್ತಾನವ. ಏನು ಹಿಡಿಯೋದು 2 ತಿಂಗಳು ಕಣವ, ಅಚ್ಚುಕಟ್ಟಾಗಿ ಮಾಡ್ಬಿಡಿ. 2ರಿಂದ 3 ತಿಂಗಳು ಆಮೇಲೆ ಏನು ಓಡಾಡ್ಕೊಂಡಿರ್ತಾಳೆ, ತಲೆಗೆಡ್ಸ್ಕೊಬೇಡಿ. ಅಯ್ಯೋ ಅಮ್ಮ ಈಗಲೇ ಕಳ್ಸಕ್ಕಿಲ್ಲ ಅಂತಿತ್ತು. ಅಷ್ಟು ದಿವಸ ಗಂಟ್ಲು ಬಿಡೋದು ಕಾಣೆ, ನೋಡ್ಬೇಕು. ನಾವು ಒಟ್ಟಿಗೆ 5 ತಿಂಗಳು ಗಂಟೆ ಇರ್ಸ್ಕೊತೀವಿ ಅಂತ ಹೇಳಿವಿ ಅಮ್ಮ. ಒಂದು 3 ತಿಂಗಳು ಇರ್ಸ್ಕೊಂಡು ಕಳಿಸ್ಬಿಡಿ ಅಂದವ್ರೆ, ನೋಡ್ತೀವಿ. ಒಂದು ನಾವು ಇವ್ರು ಅಂತಿದ್ರು ಒಂದು 9 ತಿಂಗಳೇ ಮಾಡೋಕ್ಕಾಯ್ತದೆ ಅಂತ. ಮಾಡೋದು ಏನು ಉಣ್ಬಾರ್ದು ಉಣ್ಕೊಬೋದಳಮ್ಮ ನಮಗೂ. ಇನ್ನು ನಾನೇನು ಕಡೆಗೆ ಹೋಯ್ತಿದ್ನ, ಇಲ್ಲ ಹೊಲ್ತಕ್ಕೆ ಹೋದನ ಕೆಲ್ಸಕ್ಕೆ ಹೋದನ ಮಾಡ್ತೀನಿ. ಇರಳೊಬ್ಳು ನಾದ್ನಿಗೆ ಬಾಣ್ತನ ಮಾಡೋಕ್ಕಾಯ್ಕಿಲ್ವಮ್ಮ ನನಗೆ? ಮಾಡ್ತೀನಿ ಕಣಮ್ಮ, ನಂದೇನಿಲ್ಲ ಪಾಪ. ಹಾಗೆಲ್ಲ ನಾನು ಭಾಳ ನೋವು ಮಾಡೀನಿ. ಈಗಲೂ ನಾನು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದ್ರೆ ಆದದ. ಈಗ ನೋಡಿ, ನನ್ನ ಗಂಡ ಹೆಂಗೋ ಒಳ್ಳೇನಾಗಿರೋದಕ್ಕೆ ಇವತ್ತು ನಮ್ಮ ಅವನು ನಮ್ಮ ತಮ್ಮನ್ನು ಹೆಚ್ಚುಕಟ್ಟಾಗಿ ನೋಡ್ಕೊತವ್ರೆ. ಯಾರಂಗೆ ನೋಡ್ಕೊತಿದ್ರು? ಈಗ ಅವ್ರು ನಮ್ಮ ಕಡೆಯವ್ರನ್ನ ಅಷ್ಟು ಆಸೆ ಮಾಡಾಗ ನಾನು ಮಾಡ್ದ್ರೆ ಸರಿ ಬಂದದಮ್ಮ? ಹೇಳಮ್ಮ. ಮಾಡ್ತಾಯಿ ಮಾಡು ಅಚ್ಚುಕಟ್ಟಾಗಿ. ನೋಡು, ಧರ್ಮ ಇದ್ರೆ ದೇವ್ರು ಎಲ್ ತಗಾರ ಕಾಟಾಯಿಸ್ತಾನೆ. ನೀನು ತಲೆಗೆಡ್ಸ್ಕೊಬೇಡ, ನೀನು ಮಾಡು ಅಚ್ಚುಕಟ್ಟಾಗಿ. ಏನು ಉಣ್ಬಾರ್ದು ಉಣ್ಕೊಂಡು ಹೋಗ್ತಿದ್ದಿಲ್ಲ, ನೆನ್ಸ್ಕೊತಾಳೆ ನಮ್ಮ ಮುತ್ತಿಗೆ ಹಿಂಗೆ ಬಾಣ್ತಾನ ಮಾಡಿದ್ಲು ನನ್ನ ಅಂತ. ಅವತ್ತಿನ ಕಾಲಕ್ಕಾದ್ರೂ ನೆನ್ಸ್ಕೊತಾಳೆ ಕಣವ. ಮಾಡು ಮಾಡು, ಯತ್ನೆ ಮಾಡ್ಬೇಡ ನೀನು, ಚೆನ್ನಾಗಿ ಮಾಡವ ಪಾಪ. ಅಯ್ಯೋ, ನಾನು ಬೇರೆ ನೋಡಿದ ಹಿಂಗೆ ಒಲೆ ಮೇಲೆ ಅಕ್ಕಿ ಹಾಕಿ ಮಡ್ಗಿವ್ನಿ, ಮರ್ತ್ಕೊಂಡು ಕೂತೀನಿ. ಕೇಳು ಮಾ, ಮಗ ಹೆಂಗಿದದು ಅಂದ್ಬಿಟ್ಟು ಕೇಳೋದನ್ಕ ಬಂದೆ ಕಣವ. ಹೋಗೋದೇನು ನೋಡೋಕ್ ಬಂಗವ, ಕೂತ್ಕೊಂಬ ಹೋಗುವೆ. ಕಾಪಿನಾರ್ ಕಾಯಿಸ್ಕೊಟ್ಟನು. ಅಯ್ಯೋ ಬೆಳಕತೆ, ಈ ಬಿಸಿಲಲ್ಲಿ ಯಾವ ಟೀ ಕುಡ್ದಿ ಯಾವುದು ಬೇಡಕ ನಮಗ. ಹೋಗೋದೇನು ನೋಡೋಕೆ ಕೆಲಸವ. ನಾನು ಅಕ್ಕಿ ಹಾಕ್ಬಿಟ್ಟು ಬಂದೀನಿ. ಹ್ಞೂ ಸರಿ ಕಣಮ್ಮ, ಆಯ್ತು. ಎಲ್ಲೋಗಿದ್ರಿ? ಊಟನೂ ಮಾಡ್ದಂಗೆ ಹೋಗಿದ್ದೀರಿ? ಏ ಬಸವರಾಜನ ಮಾತಾಡ್ಸ್ಕೊಬರಕ್ಕೆ ಅಂತ ಹೋಗಿದೆ. ಲೇ, ನಿಮ್ಗೇನು ಬುದ್ಧಿ ಬೇಡ ನಿನ್ನ ತಮ್ಮನ್ಗೆ? ಮಾತಾಡಿದ್ರೆ ಮಾತಾಡಿದ್ರು ಅನ್ಸ್ತದೆ ನಮ್ಗೆ ಒಂಥರ ಬೇಜಾರು ಕಣಪ್ಪ. ಯಾಕ್ರಿ, ಏನಾಯ್ತು?
ಅಲ್ಲ, ನೀರು ಅದೇನೋ ನಲ್ಲಿ ನೀರು ಬರೋಕಿಲ್ಲ ಅಂದ್ಬಿಟ್ಟು ಹೋಗಿ ಕೇಳಕ್ಕೆ ಹೋಗಿದ್ದಂತಲ್ಲ, ಬುದ್ಧಿ ಬೇಡವಾ ಇವನಿಗೆ? ಇವ್ನು ಯಾಕೆ ಹೋಗ್ಬೇಕಾಗಿತ್ತು? ಅತ್ತೆ ಎಲ್ಲಿಗೆ ಹೋಗಿತ್ತು? ನಿಮ್ಮ ಅವ್ವ ಎಲ್ಲಿಗೆ ಹೋಗಿತ್ತು? ನಿಮ್ಮ ಅವ್ವ ಹೋಗ್ಬೇಕು ತಾನೆ ಅವನ್ನ ಕಳ್ಸೋದು. ಅವ್ರ ಮನೇಲಿ ವಯಸ್ಸು ಬಂದಿರೋ ಹೆಣ್ಣದೇ. ಮೊದಲಿನ ತಮ್ಮನ ಬುದ್ಧಿ ಸರಿಯಿಲ್ಲ, ಗೊತ್ತು ತಾನೇ? ಇವೆಲ್ಲ ಚಂದುಲೇ.
ಅವ್ನು ತಿಥಿ ಮಾಡ ಅಲ್ಲಿಗೆ ಯಾಕ್ರಿ ಹೋಗಿದ್ದ ಅವನು? ಅಯ್ಯೋ, ಒಂದು ತೊಡಗಲ್ ಬಾಯಲ್ಲಿ ಮುಣ್ಣಾಕ ನಾಕು. ಅವನು ಯಾಕೆ ಹೋಗಿದ್ದ ಅಲ್ಲಿಗೆ? ಅವನು ಸರಿಯಾದ ಅವನು ಉಗಿರಿ ಚೆನ್ನಾಗಿ ಕ್ಯಾಕುರ್ಸ್ ಮಕ್ಕೆ ಯಾಕೆ ಬಂದಿದ್ದಿ ಅಂತ. ಅವ್ವ ಅವ್ವ ಏನು ಮಾಡ್ತಿದ್ಲ ಕಣೆ, ಅವ್ವ ಹೋಗಾಯ್ತಿತ್ತಿಲ್ವಾ? ನೀರು ಬರ್ನಿಲ್ಲ ಅಂದ್ರೆ ನಮ್ಗೆ ಹೇಳ್ಬೇಕಾಗಿತ್ತು, ನಾವು ಹೋಗಿ ಕೇಳ್ತಿತ್ತಿಲ್ವಾ? ಅಯ್ಯ, ಅದೇನು ಸರಿ ಕಂದ್ಬಿಡಿ. ಆ ಮುಂಡೆ ಮಕ್ಕಳ ತಾವಿಂದ ನಮ್ಗೆ ನೆಮ್ಮದಿಲ್ಲ ಕಂದ್ಬಿಡಿ.
ಅದಕ್ಕೆ ಮಾತಾಡ್ತಾ ನಿಂತಿರಂತೆ. ಹೆಣ್ಣು ಕೂಡ ಸುಮಾರು ಹೊತ್ತು ಗಂಟೆ ಮಾತಾಡ್ತಿದ್ದಂತೆ ಬಸವರಾಜಣ್ಣಂಗಂತೂ. ಅಪ್ಪ ಹೆಣ್ಣು ನಮ್ಮ ಹೆಣ್ಣು ಕೈಗೆ ಬಂದದೆ, ಎದ್ರಕೆ ಕಣಪ್ಪ, ಇವ್ ನಮ್ಮ ಮನೆ ತಕ್ಕ ಬರೋದು ಬೇಡ, ಹಂಗೆ ಹಿಂಗೆ ಅಂತ ಹಂಗೆ ಅಂದಾಗ ನನಗೆ ಹೆಂಗೆ ಅನ್ಸ್ಬೇಡ, ಬೇಜಾರಕ್ಕೆ ಇವ್ ನನಗೆ. ಇವ್ನಿಗೆ ಯಾಕೆ ಬೇಕು ಅಲ್ಲಿಗೆಲ್ಲ ಯಾಕೆ ಹೋಗ್ಬೇಕು ಇವನು? ಹಾಂ, ಗಾಡಿ ತೊಳ್ಕೊಂಡು ತೊಳ್ಕೊಂಡು ಅಲ್ಲಿ ಗಂಟೆ ಹೋಗ್ಬೇಕು ಅನ್ನೋದು ಏನಿದೆ ಅವ್ನು ಹೇಳ್ಬೇಕಾಗಿತ್ತಿಲ್ಲ. ನಾವು ದಿವ್ಸಕ್ಕೆ ಒಂದೊಂದ್ಸತಿ ನೀನು ಹೋಯ್ತೀನಿ ನಾನು ಹೋಯ್ತೀನಿ ತಾನೆ. ಹಿಂಗಾಗದೆ ಹಿಂಗೆ ತೊಂದರೆ ಆಗದೆ ನಾವು ಹೇಳ್ಬಿಟ್ಟು ರೆಡಿ ಮಾಡ್ಸೋಕಿಲ್ವಾ? ಅಲ್ಲಿ ಗಂಟೆ ಯಾಕೆ ಹೋಗ್ಬೇಕಾಗಿತ್ತು ಇವನು? ಅವ್ರ ಮನೇಲಿ ಒಂದು ಹೆಣ್ಣದೇ, ಹೋಗೋದು ಬೇಡ ಅಂತ ಹೇಳ್ಬಿಡು ನೀನು. ಸುಮ್ಮನೆ ಇಲ್ಲಿ ಗಂಟೆ ಅವ್ನು ರಾಗಲೆ ಮಾಡ್ಕೊಂಡಿದ್ರೆ ಸಾಕು. ಇನ್ಮೇಲಾದ್ರೂ ಮಾತ್ರ ನನ್ನ ಮನ್ಸಾಗಿರಕ್ಕಿಲ್ಲ, ನಾನು ಹೇಳ್ತೇನೆ ಕೇಳ್ಕೊಬಿಡು. ನಾನೇನೋ ನನ್ನ ಬಾಮೈದನ್ನ ಮತ್ತೇನೋ ಕೈ ಬಿಡ್ಬೇಡ್ದು, ಅಯ್ಯೋ ಕಷ್ಟ ಅಂತ ಬಂದವ್ರೆ, ಇನ್ಯಾರು ನಾವು ಅವ್ರು ನೋಡ್ಕೊಂಡವ್ರು ಅಂದ್ಬಿಟ್ಟು ನಾನು ನೋಡ್ಕೊತೀವಿ ಅಂತಾನೆ. ಏನಾರು ಕೊರತೆ ಮಾಡಿದಾನ? ಹಾಂ, ಸಾಮಾನು ತಂದು ಕೊಡ್ತಿಲ್ವ? ಸರದಿ ತಂದು ಕೊಡ್ತಿಲ್ವಾ? ನೆಮ್ಮದಿ ಕೊಡ್ಬೇಕಲ್ವಲೇ? ಯಾಕ್ಲೇ ಇವನು ಅವ ಹೆಣ್ಣು ಕೊಟ್ಟು ಮಾತಾಡಕ್ಕೆ ಹೋಗಿದ್ದ ಇವನು? ಇವೆಲ್ಲ ಯಾಕೆ ಬೇಕು? ಇಷ್ಟೆಲ್ಲ ಆದಮೇಲೆ ಇನ್ನೂ ಬುದ್ಧಿ ಕಲಿತಿಲ್ವಲ್ಲ, ಇನ್ನೇನಾಗಬೇಕು ಇವನಿಗೆ? ಇನ್ನೇನಾಗಬೇಕು ಹೇಳು?
ಆ ಮುಂಡೆ ಮಕ್ಳಿಂದ ನಂಗೆ ನೆಮ್ಮದಿ ಇಲ್ಲಕ್ಕ ಸುಮ್ಕಿರ್ ಮರೆಯ, ನೆಮ್ಮದಿ ಇಲ್ಲಕತ್ ನನಗೆ. ಇಳಿಸ್ತೀನಿ ಸುಮ್ಕಿರು ಮರುವದಿ ಸರಿಯಾಗಿ ಲೋಪರ್ ಮುಂಡೆ ಮಕ್ಳಿಗೆ. ಅಲ್ಲ, ನಮ್ಮ ಅವ್ವ ನನ್ಗೆ ಹೇಳ್ಬೇಕಾಗಿತ್ತು, ಅವನಿಗೆ ಕೇಳಕ್ ಹೋಗಿದ್ಲು. ಅವಳು ಅವಳೆ ಯಾಕೆ ಕಳ್ಸಕ್ ಹೋಗಿದ್ಲು ಅವನ್ನ? ಏಯ್, ಮಾನ ಮರುವದಿಲ್ಲ ಮುಂಡೆ ಅವಕ್ಕ ನಾಕು. ಏನು ಬುದ್ಧಿ ಚಂದ ಅನ್ಕೊ ಹೋಗಿದ್ನೇನೋ. ಇಳಿಸ್ತೀನಿ ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ. ನೀವು ಯಾಕೆ ಬೇಜಾರು ಮಾಡ್ಕೊಂಡಿರಿ?
ಬೇಜಾರು ಅಂದ್ರೆ ಇನ್ನೇ ಬೇಜಾರಾಕಿಲ್ವಾ? ಈಗ ಅವರು ಪಾಪ ನಮ್ಮ ನಂಬಿ ಮನೆ ಕೊಟ್ಟ ಮೇಲೆ ಮನೆಗೂ ಅವ್ರ ಮನೆಗೂ ದೂರ ಅದೇ ಅಂತಲೇ ಗೊತ್ತಾಗಿ ಯಾವುದು ಮನೇಲಿ ಅಕ್ಕಪಕ್ಕದಲ್ಲಿ ಅಂದ್ಬಿಟ್ಟು ನಾನು ನೋಡ್ಬಿಟ್ಟು ಇಸ್ಕೊಟ್ಟಿರ್ತಾನೆ. ಆ ಮನೇಲಿ ಸುಮ್ಮನೆ ತಿಗ ಮುಚ್ಕೊಂಡು ಇವ್ನು ಇರಬೇಕು. ಇವನು ಇವ್ನಿಗೆ ಯಾಕೆ ಅಲ್ಲಿಗೆಲ್ಲ ಯಾಕೆ ಹೋಗ್ಬೇಕು ಇವನು? ಏನೋ ತೊಂದರೆ ನಮ್ಗೆ ಹೇಳಕ್ಕೆ ಹೇಳು. ಇವತ್ತು ಆಯಿತು, ಹೋಗಿರೋದು ಆಯಿತು, ಮುಗ್ದೋಯ್ತು. ಇನ್ಮೇಲೆ ಏನೇ ಸಮಸ್ಯೆ ಬಂದರೂ ನಿನ್ಗೆ ಹೇಳ್ಬೇಕು, ಇಲ್ಲ ನನಗೆ ಹೇಳ್ಬೇಕು, ಇಲ್ಲ ಅವ್ರ ಅವ್ವನ್ಗೆ ಹೇಳ್ಬೇಕು. ಅವ್ರ ಅವ್ವ ಹೋಗಿ ನಮ್ಗೆ ಬಂದು ಹೇಳಿ, ಅವ್ರು ಹೋಗಿ ಯಾರೋ ಮಾತಾಡೋದು ಬೇಡ. ಏನಿದ್ರು ನಾವು ಮಾತಾಡ್ತೀವಿ ಹಂಗಂತ ಹೇಳು ನೀನು ನಿಮ್ಮ ಅವ್ವನಿಗೂ ನಿಮ್ಮ ತಮ್ಮನಿಗೂ. ಅವೆಲ್ಲ ಸರಿ ಬರೋಕಿಲ್ಲ.
ಒಂದು ಸತಿ ನೋಡ್ಕೊಂಡ್ಮೇಲೆ ಯೋಗ್ಯತೆಗಳ ಹೆಂಗೆ ಹೆಂಗೆ ಇರ್ಸ್ಬೇಕು ಹಂಗೆ ಇರ್ಸ್ಬೇಕು. ಇಲ್ಲಾಂದ್ರೆ ಸರ್ ಬರೋಕಿಲ್ಲ, ಬೇಜಾರು ಮಾಡ್ಕೊಬೇಡ ನೀನು, ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತ.
ಮಾತಾಡ್ತೀನಿ ಬಿಡಿ, ನೀವು ಬೇಜಾರು ಮಾಡ್ಕೋಬೇಡಿ. ಹೋಯ್ತೀನಿ, ಗಾಳಿ ಗರವ್ ತೆಗಿತೀನಿ. ಯಾಕೆ ಹೋಗಿದ್ದ ಅವನು? ಅವ್ನ ಬುದ್ಧಿ ಕಂಡುವೆ ನಮಗೆ. ನಾವು ಅವ್ನ ಕುಟೆನ್ ಗುಸ್ನಾಸ ಇಳಿಸ್ತೀನಿ ಸರಿಯಾಗಿ ಮರುವದಿ ಇದ್ರೆ ಇರ್ಲ, ಇಲ್ದರ್ ಹೋರ ಕಡ್ದಿ. ನಿನ್ನ ನೆಮ್ಮದಿಲ್ಲ ನನಗೆ ಅಂತ ಉಗಿತೀನಿ ಸುಮ್ಕಿರಿ. ಆ ಮುಂಡೆ ಮಗನಿಂದ ನಂಗೆ ನೆಮ್ಮದಿಲ್ಲ ಕತೆ. ಯಾಕೆ ಹೋಗ್ಬೇಕಾಗಿತ್ತು ಅಲ್ಲಿ? ಏನು ಕೆಲಸ ಇವನಿಗೆ? ಸರಿಲ್ಲ ಕಣ್ರಿ ಇವನ್ ಬುದ್ಧಿ. ನನಗೆ ಗೊತ್ತು, ನನ್ನ ತಮ್ಮ ಅಂತ ನಾನು ವಹಿಸ್ಕೊಳಕ್ಕಿಲ್ಲ. ಈ ನನ್ನ ಮಗ ಯಾಕೆ ಬೇಕಾವೆಲ್ಲವ ಅಂತ. ನಾನು ಹೋಗ್ಬಿಟ್ಟು ಬರ್ತೀನಿ, ನೀವೇನು ತಲೆಗೆಡ್ಸ್ಕೊಬಿಡಿ, ಯತ್ನೆ ಮಾಡಿಬಿಡಿ, ಸುಮ್ಕಿರಿ. ಪಾಪ ನೀವು ಸಹಾಯ ಮಾಡಿಬಿಟ್ಟು ಹಿಂಗೆ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಚಂದವಾ ಬೇಜಾರಾಯ್ತು ನನಗೆ.
ಹಂಗನ್ನು ಹಂಗನ್ನು, ಏನು ಸಮಸ್ಯೆ ಇದ್ರು ಅದು ಬಂದು ನಮ್ಗೆ ಹೇಳ್ಬೇಕು ಹೊರ್ತು ಅಲ್ಲಿಗೆ ಹೋಗಂಗಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಗು ಹೋಗಿ.
ಸರಿ, ಹೋಗ್ಬಿಟ್ಟು ಬರ್ತೀನಿ. ಹೋಗಿ ಕೈ ಕಾಲು ಮಕ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಅಷ್ಟು ಹೇಳ್ಬಿಟ್ಟು ಬರೋಗು ನೀನು, ಆಮೇಲೆ ಮಾಡ್ತೀನಂತೆ.
ಸರಿ ಆಯಿತು, ಓಟ್ ಬರ್ತೀನಿ ತಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.